ಕ್ಯಾಲಸೇನ. ಯಾಕೋ ನನ್ನ ಮಗನ ಹಿರಿಯ ಕರೆಯ ಕಳಸಿದೋ ನನ್ನೆ, ಯಾಕೋ ನನ್ನ ಮಗನ ಹಿರಿಯ ಕರೆಯ ಕಳಸಿದೋ ನನ್ನೆ, ನನ್ಯಾಕ ಕರಸಿದೋ ಕ್ಯಾಲಸೇನ. ಮನೆಯಾಗ ಮುದಕತೆ ವಾದರ ಹುಡುಗ್ಯಾಡತತೆ, ಮನೆಯಾಗ ಮುದಕತೆ ವಾದರ ಹುಡುಗ್ಯಾಡತತೆ, ನನ್ನ ಕಡೆ ನಿನ್ನೆ ಜಾಗದೇನ.
ಕೇಳಿ ಬರ್ತೀನೋ ನನ್ನ ಮನ್ಯಾಗ ಮುದಕತಿ, ಕೇಳಿ ಬರ್ತೀನೋ ಅಂಗತಿ, ಬೆನ್ನತ್ತಿ ಬರತತಿ.
ಮನೆಯಾಗ ಮುದಕತೆ ವಾದರ ಹುಡುಕ್ಯಾಡತತೆ, ಮನೆಯಾಗ ಮುದಕತೆ ವಾದರ ಹುಡುಕ್ಯಾಡತತೆ, ನನ್ನ ಕಡೆ ನಿನ್ನೆ ಜಾಗದೇನ. ಯಾಕೋ ನನ್ನ ಮಗನ ಹಿರಿಯ ಕರಿಯ ಕಳಸಿದೋ ನನ್ನೆ, ಯಾಕೋ ನನ್ನ ಮಗನ ಹಿರಿಯ ಕರಿಯ ಕಳಸಿದೋ ನನ್ನೆ, ನನ್ನ ಕಡೆ ನಿನ್ನೆ ಜಾಗದೇನ.
ಯಾಕೋ ನನ್ನ ಮಗನ ಇರೋಣ?
ಏನಿ ಏನೇ ಪರಮತ್ತಿ, ನಾನಾದ್ರೂ ಕಟ್ಟ ವ್ಯಾಪಾರಕ್ಕೆ ಹೋಗುತ್ತೇನೆ, ನೀನಾದ್ರೂ ನನ್ನ ಗಂಗಣ ಸೌತಿ ಬರ್ಬೇಕಾಯ್ತು ನೋಡು.
ಹಾ. ಹಾ. ಏ ಅಪ್ಪ, ನಿಮ್ಮ ಗಂಗಾ ಅಂದ್ರೆ ಈಗ ಮದ್ವಿ ಮಾಡ್ಕೊಂಡಿ?
ಹಾ. ಏನೇ ಪ್ರಮತ್ತಿ, ಹಾಗೆ ತಿಳ್ಕೊಬೇಡ.
ಹಾ. ಹಾ.
ಈಗ ಏನಾಯ್ತಂದ್ರ ಒಂದ್ ಸ್ವಲ್ಪ ಈಗ ಆ ರೊಟ್ಟಿ ಪಲ್ಯದಂಗ ಆಗತ್ತ.
ಹಾ.
ಈಗ ಹೆಂಗಾಗತ್ತಂದ್ರ
ಹಾ. ಹಾ.
ಹಾ, ಹೇಗೆ ಮಾತಾಡು.
ಏನೇ ಪ್ರಮತಿ, ಈಗ ತೀಡು ಕಾಲ ಬಂದತ್ತೆ, ಇನ್ನು ತೀಡು ಬೇಡ ಅಂತ ಹೇಳಿ ನಾ ಪ್ರೇಮನ ಮಾಡ್ಕೊಂಡ್ರು.
ಹಾ. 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 ಹಾ.
ಪ್ರಮತಿ, ನೀನಾರು ಬರ್ಬೇಕಾಯ್ತು ನೋಡು.
ಹಾ. ಏ ಅಪ್ಪ,
ಹ.
ಮತ್ ಬಾಗವ ಮತ್ ಮಾಯವ ಅವ್ರಿಬ್ರು ಅದಾರಲ್ಲ.
ಏನೇ ಪ್ರಮತಿ, ಅವ್ರ ಕೈಗೆ ರೊಟ್ಟಿ ಬದಲ ಕೈ ರೊಟ್ಟಿ ಮಾಡತ್ತೀರ.
ಹಾ. ಹಾ. ಹಾ.
ಈ ಹೊಳೆ ಸಸ್ತನೆ ಹಚ್ಚಿ ತೀಡಾಕತ್ತಾರ ಅವ್ರು.
ಹಾ.
ಇವ್ರು ಉತ್ಸಾಹ ಬೇಡ ಅಂದ.
ಹಾ.
ಹಾ, ಪ್ರೇಮ ತಂದ್ರು.
ಬಾಡಿಗೆ ಹೋಗಿ ರೊಕ್ಕ ಮಾಡ್ಯಾನ.
ಏನೇ ಪ್ರಮತಿ, ಮತ್ತಾರು ಏನ್ ಬೇಕು ಬಿಡುವಂತ ನಾವು.
ಹಾ. ಏ ಅಪ್ಪ, ನೀ ವ್ಯಾಪಾರಕ್ಕೆ ಹೋಗ್ತಿಕ್ಕಿರ, ಮತ್ತ ನಮ್ಮ ಮನ್ಯಾಗ ಮುದಕೈತ್, ನಾ ಒಬ್ಬಾಕಿಲ್ಲ.
ಹ. ಹ. ಹ.
ಅದಕ್ಕ ಅದ ನನ್ ಭಾಳ ಕಾಡ್ತೈತಿ, ಎಲ್ಲಿ ಹೋದಲ್ಲೆಲ್ಲ ಬೆನ್ನ ಹತ್ತೆ ಬರ್ತೈತಿ.
ಹ.
ಏ ಅಪ್ಪ, ನಮಗ ಹೋಗುವಾಗ ಹೊಕ್ಕಿ ಹೋಗಿ ಮತ್ತ ನನ್ಗ ಒಂದ ನನಗೇನ್ ತರ್ತಿ?
ಹ. ಹ. ಏನೇ ಪ್ರಮತ್ತಿ, ಏನು ಬೇಕು ನೀನು ಭಕ್ತಿಯಿಂದ ಬೇಡವಂತ ಮಗು.
ಹಾ. ಏ ಅಪ್ಪ, ನಾನು ಏ ಅಪ್ಪ, ಪಟ್ಪಾಳದಲ್ಲಿ ಸೀರೆ ಕೊಡ್ಬೇಕು, ಕುಂಬಳದಲ್ಲಿ ಸೀರೆ ಕುಬಸ ಕೊಡ್ಬೇಕು.
ಹ.
ಏ ಅಪ್ಪ, ಮತ್ ಈಗ ಸಾವುಕಾರಗಳ ಬಡವ್ರಿಗೆ ನ್ಯಾಯ ಹಿಡ್ದನ, ಈಗ ಸಾವುಕಾರಗಳು ಸಿಕ್ಕಾರ. ಏ ಅಪ್ಪ, ನನಗೊಂದು ಚಾ.
ಏನೇ ಪ್ರಮಯಿ, ಮುದುಕಾದ್ರೂ ನನ್ನಲ್ಲಿ ಹಠ ಮಾಡೋದು ಬಿಡ್ಲಿಲ್ಲ.
ಹಾ. ಹಾ.
ಒಂದ್ ಸತ್ ಹಾಕೋಲ್ಲ, ಒಂದ್ ಸತ್ ತೆಗೆದು ಮನ್ಯಾಗಿಡಲ್ಲ.
ಹಾ. ಯಾರ್ ಸಟ್ಟ?
ಪ್ರಮಯಿ, ನನ್ನ ಜೀವನ ಬಿಟ್ಟು ಬೇಕಾದ ಬೇಡ ಕೊಡ್ತಾನ.
ಹಾ. ಹಂಗಪ್ಪ?
ಖರೆ ಏನ್ ಹಳಾಡ್ಸ್ಬೇಡ, ನೀ ಮಾತ್ರ ಚಂದ ಬರ್ಬೇಕು.
ಹಾ.
ಏನೇ ಪ್ರಮಯಿ, ಮಂದರ ಅಲ್ಪ ರೂಪಾಯಿ ಕೊಟ್ರ ಪ್ರಮತಿ ಗಾಳಿಗಟ್ಲೆ ಕಾಳು ತಂದಿನ ಬಾಗಿಲು ಮುಂದಿಸ್ತಾನ.
ಹಾ. ಹಾ. ಹಾ.
ನಿನ್ನ ಗಂಡ ಹೈನ ಉಣ್ಣಾಕ ಒಂದ್ ಎಮ್ಮೆ ತಂದು ಕೊಡ್ತಾನ.
ಹಾ.
ಮೊದಲ ಸೆರೆ ಕೊಡ್ಕೊಂಡು ಬಾಳ ಕಾಣತಾನವ, ಹೊಟ್ಟೆ ತಂಪಾಗ್ರಿ ಬೇಕಾದ ಕೊಡ್ತಾನ.
ಹಾ. ಹಾ. ಹಾ.
ಪ್ರೇಮದೇ ಬರ್ಬೇಕಾಯ್ತು ನೋಡು.
ಏ ಅಪ್ಪ, ನೋಡ, ಹಂಗಾದ್ರ ನೀವು ಹೋಗಿ ಬರ್ಬಿಡ್ದ ಒಂದ್ರ ಅಡ್ಡ ನೋಡಿಯಪ್ಪ.
ಹ. ಏ ಬೀಜನ ಹತ್ತಿ ಬೆಕ್ಕು ಬೆಳದ ಕೊಟ್ಟೆ.
ಹಾ.
ನಿನ್ನ ಗಂಡ ಕಾಲ ತಿಂದು ಹೇದ್ಕೊಳಕತ್ತಿದ್ದ, ಹಾಲುಣ್ಣ ಕೆಮ್ಮಿ ಸೆಟ್ ಕೊಟ್ಟೆ.
ಹಾ. ಹಾ.
ಒಂದ್ರಾಗ ಎರಡಂದ್ರೆ ನೋಡಿ ಹೆಬ್ಬಣ ಹತ್ತಿ.
ಏ ಅಪ್ಪ, ನಿಮ್ ತಿಳಿಲಿಲ್ಲ ಒಂದ್ರ ಅಡ್ಡ ಅಂದ್ರ?
ಏನೇ ಮತ್ತೆ ನನಗೆ ತಿನ್ನೋಡು.
ಗಂಗಾ ಒಳಗಿನ್ ಮಾಡಿ ನಾ ಹೊರಗಿನ್ ಮಾಡ್ತಾನೋ, ಆಕಿ ಹೊರಗಿನ್ ಮಾಡಿ ನಾ ಒಳಗಿನ್ ಮಾಡ್ತಾನ.
ಹಾ. ಹಾ.
ಇದಕ್ಕ ಒಂದು ಅನ್ನಕೋಲೆ ನೀ ಸಿಟ್ಟಿಗೆ ಹೇಳ್ತೀವಿ ಒಮ್ಮೆ ನಿನ್ಗಿಲೆ.
ಏನೇ ಪ್ರಮತ್ತಿ, ಏನ್ ನಾಯನ್ ಕಡ್ಕಿನಾವಲ್ಲ ಸ್ವಾದಗಳಲ್ಲ.
ಹಾ. ಹಾ. ಹಾ.
ನೀ ತೆಪ್ರೆ ನಾ ತಡ್ಕೋಬೇಕ, ನಾ ತೆಪ್ರೆ ನೀ ತಡ್ಕೋಬೇಕ.
ಹಾ. ಹಾ.
ಪ್ರೇಮದಿಂದ ಬರುವಂತಕಿನಾಗ.
ಪ್ರೇಮದಿಂದ ಹೋಗಿ ಬಾ.
ಕುಮಾರ ಬಸವನ ದೇವರ ದೇವರ ಭೂತನ ಸೋಮಾರ.
ಹಾ ಹಾ ಪ್ರಿಯಾ,
ಬಸವನ ಮನೆಯ ದೇವರಾನ, ಕಾಯಕ ಪರ ಎಡಿಯಲೋ ಬಲಾನ, ಕಾಯಕ ಪರ ಎಡಿಯಲೋ ಬಲಾನ.
ಪ್ರಾಣಸಿಕ್ಕಿ.
ಏಳಕಂತಿ ಬಸವನ ದೇವರ ದೇವರ ಬೇಡಿಕೆ ನಾಯಿಯ ಸುಮಾರ. ಗುಡಿಯಾಗ ಇರ್ತನ ಪೂಜೇರಿ, ಗುಡಿಯಾಗ ಇರ್ತನ ಪೂಜೇರಿ. ದೇವರಾನ ದೇವರ
ಪ್ರಾಣಸಿಕ್ಕಿ.
ಏಳಕಂತಿ ಬಸವನ ದೇವರ ದೇವರ ಹೋಗಿ ಬಸವನ ದೇವರ.
ಏನೇ ಪ್ರಾಣಸಿಕ್ಕಿ, ನಾ ಹೇಳುವ ಮಾತು ಅರ್ಥವಾಯ್ತೇನು?
ಹಾ, ಹೇಳಿ ಪ್ರಿಯಾ, ನೀವು ಹೇಳಿದ ಮಾತು ಏನೂ ಗೊತ್ತಾಗಲಿಲ್ಲ, ಚಂದವಾಗಿ ಹೇಳ್ರಿ.
ಹ ಪ್ರಾಣಸಿಕ್ಕಿ, ಪ್ರಾಣಸಿಕ್ಕಿ, ಆ ಮರಳಿಗುಡಿ ಅಂದ್ರೆ ನನ್ನ ಬಡಿದೇವರು ಬಸವಣ್ಣ.
ಹಾ. ಹೌದ್ರಿ.
ನೀನು ಕಾಯಿ ಕರ್ಪರು ಎಲಿ ಲೋಬಣ ತಗೊಂಡು ಆ ಪ್ರಭುನ ಕರ್ಕೊಂಡು ಆ ಬಸವಣ್ಣಲ್ಲಿ ವಿನಂತಿ ಏನ್ ಬೇಡ್ಕೋಬೇಕು?
ಹಾ. ಹಾ ಹಾ. ಹಾ ಹಾ. ಪ್ರಿಯಾ, ಏನ್ ಮಾಡ್ಕೋಬೇಕ್ರಿ?
ಹೇಳಿ ಪ್ರಾಣಸಿಕ್ಕಿ.
ಹಾ.
ಎಲ್ಲೋ ಬಸವಣ್ಣ ವರ್ಷ ತುಂಬುಗಳ ಕಣ್ಣು ಮಾಡಿ ಕೊಟ್ಟೆ ಅಂದ್ರ ಇದೇ ಜಾತ್ರೆಯಲ್ಲಿ ಮುಂದೆ ಊಟ ಅಂತ ಹೇಳಿ ಆ ಬಸವಣ್ಣಲ್ಲಿ ವಿನಂತಿ ಬೇಡಿಕೊಳ್ಳುವಂತ ಪ್ರಾಣಸಿಕ್ಕಿ.
ಹಾ ಹಾ. ಹೌದ್ರಿ.
ಆ ಬಸವಣ್ಣ ಗಂಡ ಮಗನ ಕೊಟ್ಟೆ ಕೊಟ್ಟಿರ್ತಾನೆ ಪ್ರಾಣಸಿಕ್ಕಿ.
ಹಾ ಹಾ.
ಅದೇ ಜಾತ್ರೆಯಲ್ಲಿ ಗಂಡ ಮಗನ ಬಗಲಿ ಎತ್ತಿಕೊಂಡು ನಾನು ನೀನು ಹವ್ಯಾಸದಿಂದ ಜಾತ್ರೆ ಮಾಡಿ ನೋಡು.
ಹಾ. ಹಾ ಹಾ. ಹಾ ಹಾ. ಏನು ಪ್ರಿಯಾ, ನೀವು ಹೇಳಿದಂತೆ ಪ್ರಿಯನಾದ್ರೂ ಹೋಗಿ ಪ್ರಿಯಾ ಕಾಯಿ ಕರ್ಪೂರ ಕೊಟ್ಟು ತುಮದ ಹಣ್ಣು ಕೊಟ್ಟು ಬರೋ ಹೊತ್ತಲ್ಲಿ ಗಂಡ ಪತ್ರವನ್ನು ಬೇಡ್ಕೊಂಡ್ ಬರ್ತೇನ್ರಿ.
ಹ ಹ ಪ್ರಾಣಸಿಕ್ಕಿ, ಇದು ಅಲ್ರಿ.
ಹಾ.
ಏನೇ ಪ್ರಾಣಸಿಕ್ಕಿ, ನಾನು ವ್ಯಾಪಾರಕ್ಕೆ ಹೋಗುತ್ತೇನೆ, ಬೇಗನೆ ಬುದ್ಧಿಯನ್ನು ಕಟ್ಟಿಕೊಡುವಂತವಳಾಗು.
ಹಾ ಹಾ. ಹೌದ್ರಿ. ಪ್ರಿಯ ಹೇಳ್ತೇನೆ ಕೇಳ್ರಿ.
ಪ್ರಾಣಸಿಕ್ಕಿ ಚಂದವಾಗಿ ಹೇಳುತ್ತಕ್ಕೆ ನಾವು.
ಹಾ ಪ್ರಿಯ ಹೇಳ್ತೇನೆ ಕೇಳ್ರಿ.
ಪ್ರಾಣಸಿಕ್ಕಿ ಚಂದವಾಗಿ ಹೇಳ್ಬೇಕು.
ಆ ಬುದ್ಧಿ ಕಡತೇನು ನಿಮಗ, ನಿಮಗ, ಬುದ್ಧಿ ಕಡತೇನ, ಬುದ್ಧಿ ಕಡತೇನ ನಿಮಗ, ನಿಮಗ, ಬುದ್ಧಿ ಕಡತೇನು ನಿಮಗ, ನಿಮಗ.
ಬುದ್ಧಿ ಕಡತೇನೋ ನಿಮಗ ನಿಮಗ ಬುತ್ತಿ ಕಡತೇನೋ ನಿಮಗ ನಿಮಗ ಬುತ್ತಿ ಕಡತೇನೆ ಬುತ್ತಿ ಕಡತೇನ ನಿಮಗ ನಿಮಗ ಬುತ್ತಿ ಕಡತೇನೋ ನಿಮಗ ನಿಮಗ.
ಬುದ್ಧಿ ಕಡತೇನು ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ, ಬುದ್ಧಿ ಕಡತೇನ ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ಬುತ್ತಿ ಕಡತೇನೆ ಬುತ್ತಿ ಕಡತೇನ ನಿಮಗ ನಿಮಗ ಬುತ್ತಿ ಕಡತೇನೋ ನಿಮಗ ನಿಮಗ.
ಎಲ್ಲ ಹಚ್ಚಿದ ಸಜ್ಜಿಯ ರೋಟಿ, ಎಲ್ಲ ಹಚ್ಚಿದ ಆ, ಆ, ಎಲ್ಲ ಹಚ್ಚಿದ ಸಜ್ಜಿಯ ರೋಟಿ, ಹುಳ್ಳನು ಚಾಮಸರ ಹಿಂಡಿ ಸೈದ, ಹುಳ್ಳನು ಚಾಮಸರ ಹಿಂಡಿ ಸೈದ. ಬುದ್ಧಿ ತಗೊಂಡ ಬುದ್ಧಿ ತಗೊಂಡ ಬರತೇನು ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ಬುತ್ತಿ ಕಡತೇನೋ ನಿಮಗ ನಿಮಗ ಬುತ್ತಿ ಕಡತೇನೋ ನಿಮಗ ನಿಮಗ ಬುತ್ತಿ ಕಡತೇನೆ ಬುತ್ತಿ ಕಡತೇನ ನಿಮಗ ನಿಮಗ ಬುತ್ತಿ ಕಡತೇನೋ ನಿಮಗ ನಿಮಗ.
ಹೊಳೆಯ ತಂದಿ ಮ್ಯಾಲ ನಮ್ಮ ಹೊಲ, ಹೊಳೆಯ ತಂದಿ ಆ, ಆ, ಹೊಳೆಯ ತಂದಿ ಮ್ಯಾಲ ನಮ್ಮ ಹೊಲ, ಬೆಳೆದ ನಿಂತೈತೆ ಬೀಜಾಳ ನೆಲ, ಬೆಳೆದ ನಿಂತೈತೆ ಬೀಜಾಳ ನೆಲ. ಬುದ್ಧಿ ತಗೊಂಡ ಬುದ್ಧಿ ತಗೊಂಡ ಬರತೇನು ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ಬುತ್ತಿ ಕಡತೇನೆ ಬುತ್ತಿ ಕಡತೇನ ನಿಮಗ ನಿಮಗ ಬುತ್ತಿ ಕಡತೇನೋ ನಿಮಗ ನಿಮಗ.
ಹೇಳಿ ಪ್ರಿಯಾ, ನೀವೇ ಹೇಳಿದಂತೆ ಪ್ರಿಯಾ ನಾನಾದ್ರೂ ಬುತ್ತಿಯನ್ನು ಕೊಟ್ಟಿರುತ್ತೇನೆ. ಪ್ರಿಯಾ, ನೀವಾದ್ರೂ ತಗೊಂಡ್ರಾಗ್ರೆ.
ಪ್ರಾರ್ಥನೆ. ಪ್ರಾರ್ಥನೆ.
ಏನೇ ಪ್ರಾಣಸಖಿ, ನೀನು ಆದ್ರೂ ಹೊಸದಾಗಿ ಬಂದಳು.
ಹಾ ಹಾ. ಹೌದ್ರಿ.
ನನಗ್ ಬಂದ ಪರಿಸ್ಥಿತಿ ಹೇಳ್ತನು, ಚಂದವಾಗಿ ನಿಂತು ಕೇಳುವಂತಕ್ಕೆ ನಾನು.
ಹಾ ಪ್ರಿಯ, ಚಂದವಾಗಿ ಹೇಳ್ರಿ.
ಏನೇ ಪ್ರಾಣಸಖಿ, ಒಬ್ಬ ತಮ್ಮ ವರ್ಷವಿದ್ದ, ಮತ್ತೊಬ್ಬ ತಮ್ಮ 1.5 ವರ್ಷವಿದ್ದ.
ಹಾ ಹಾ. ಹಾ.
ಆ ಕಾಲಕ್ಕೆ ನನ್ನ ತಾಯಿ ಮಾರಿ ಹಾಲನ್ನು ಎತ್ತರವಾಗಿ ಹೇಗಿತ್ತು ಪ್ರಾಣಸಖಿ.
ಹೌದ್ರಿ.
ತಮ್ಮಗಳು ಬೇಕೆಂದು ತಿಳಿದು ಕಾಮಜನಿಗಿನ ಆಕಳ ತಂದು ಕುಡಿಯ ಕೊಟ್ಟು ಪ್ರಾಣಸಖಿ.
ಹಾ ಹಾ.
ಅಲೋ ತಮ್ಮ, ಈ ಹಾಲನ್ನು ಬೇಡೆಂದು ಗಂಗಾ ನನ್ನಲ್ಲಿ ನಾನಾ ತರ ಹಠವನ್ನು ಮಾಡಿ ಕಾಣುತ್ತಿದ್ದರು.
ಹಾ ಹಾ.
ಆ ಕಾಲಕ್ಕೆ ನಾನು ಪಗಲಿಗೆ ಪಾನವನ್ನು ಹಾಕಿ ಗುಟ್ಟು ಗವರ ತಿರುಗಿ ಹುಲಿ ಹಾಲನ್ನು ಹಿಂಡಿ ಗಂಗಾ ಹೆಪ್ಪವನ್ನು ಹಾಕಿ ಸಪ್ಪಿನ ಬೆಣ್ಣೆ ತೆಗೆದು ಜೀವಾತ್ಮ ಶರೀರದಂತ ಉರಿಯನ್ನು ಮಾಡಿ ಆ ಕಾಸಕ್ಕೆ ನೆಲವನ್ನು ಕಟ್ಟಿ ನೆಲವಿನ ಮೇಲೆ ತುಪ್ಪದ ಬಿಂದಿಗೆಯನ್ನು ಇಟ್ಟು ತಮ್ಮಗಳ ತುಪ್ಪವನ್ನು ಕುಡಿಸಿ ಜ್ವಾಕಿ ಮಾಡಿದ್ರು ಪ್ರಾಣಸಿಗೆ.
ಹಾ ಹಾ.
ಆ ನನ್ನ ತಮ್ಮಗಳ ಬಾಯಿಂದ ತಪ್ಪು ತರಿ ಬಂದಿದ್ರು ನೀನು ಮುದ್ದಾದ ಮಕ್ಕಳ ತಪ್ಪನ್ನು ಯಾವ ಪ್ರಕಾರ ಅಪ್ಪಿಕೊಳ್ತೀರ, ಅದೇ ಪ್ರಕಾರ ತಮ್ಮಗಳು ತಪ್ಪಿಕೊಂಡು ಅಪ್ಪಿಕೊಂಡು ಜನ್ಮವನ್ನು ಸರಿಯಾಗಿ ಸಾಗ ಮಾಡುವಂತವಳಾಗು.
ಹಾ ಹಾ. ಹಾಗಾದ್ರೆ ಪ್ರಿಯ, ನೀವು ಹೇಳಿದಂತೆ ನಾನಾದ್ರೂ ಹಾಗೆ ಜೋಪಾನವಾಗಿ ನೋಡ್ತೇನ್ರಿ. ಅಗ್ದಿ ಕಾಜಿ ಬಿಟ್ಟು ಪ್ರಿಯಾ, ನೀವು ಒಂದು ವ್ಯಾಪಾರ ಮುಗಿಸ್ಕೊಂಡ್ ಬರುವಂತ್ರಾಗ್ರಿ.
ಹೇಳಿ ಪ್ರಾಣಸಿಗೆ, ಇದು ಅಲ್ವೇ?
ಹಾ. ಹಾ ಹಾ.
ಏನೇ ಪ್ರಾಣಸಿಕಿ, ಇದು ಅಲ್ವೇ?
ಹಾ. ಇದು ಅಲ್ದೆ.
ಆ ಏ ಪ್ರಾಣಸಿಕಿ, ನೀನ್ ನೋಡಿದ್ದರೆ ದೊಡ್ಡ ರಥವಾದ ಬಂಡಿ ಇದ್ದಂಗ ಪ್ರಾಣಸಿಕಿ.
ಹಾ ಹಾ. ಹೌದ್ರಿ.
ಆ ನನ್ನ ತಮ್ಮಗಳು ನೋಡಿದ್ರೆ ಬಂಡಿ ಗಾಡಿ ಪ್ರಾಣಸಿಕಿ.
ಹಾ ಹಾ.
ಆ ಪರಮೇಳಲ್ಲ ಬಂಡಿ ಕೀಲಿದ್ದಂಗ ಪ್ರಾಣಸಿಕಿ.
ಹಾ. ಕೀಲಿದ್ದಂಗ. ಹೌದ್ರಿ.
ಪರಮ ಬಂಡಿ ಕೀಲಿ ಕೇಳುತ್ತಾಳಲ್ಲ, ಬಿಡಿಸ್ತಾಳ, ಗಾಡಿ ಕೇಳ್ತಾ ಪ್ರಾಣಸಿಕಿ.
ಹಾ ಹಾ. ಹಾ ಹಾ.
ಆಕಿ ಮಾತು ಕೇಳಿ ನನಗೂ ಒಳ್ಳೇದಲ್ಲ, ಈ ಕೂತು ಜನಕ್ಕೆ ಒಳ್ಳೇದಲ್ಲ.
ಹೌದ್ರಿ. ಹಾ ಹಾ.
ನಿನ್ನ ಕೈಯ ಕಡ್ಡಿ ಕೊಟ್ಟ ಹೇಳಿಕೊಡು, ನೀನಾದ್ರೂ ಜನ್ಮದ ಸಾಕು ನಾವು.
ಹಾ ಹಾ. ಆದ್ರಿ ಇನ್ನು ಒಂದು ವ್ಯಾಪಾರಕ್ಕಾದ್ರೆ ಹೋಗ್ತಿರಲ್ಲ?
ಪ್ರಾಣಸಿಕಿ ಯಾವ ಪ್ರಾಣಸಿಕಿ ಚಂದ ಏನೇ ಪ್ರಾಣಸಿಕಿ, ಅರ್ಧ ಗೋಡಿ ಮೇಲೆ ಬಂಡಿಗಳು ನಾನು ಹಾಕ್ತಿ, ಬೇಗನೆ ತಕೊಂಡು ಬರೋದಕ್ಕೆ ನಾವು.
ಪ್ರಿಯ, ಹೇಳ್ತೇನೆ ಕೇಳ್ರಿ. ಹಾ. ಹೌದ್ರಿ. ಏನಿ ಪ್ರಿಯ, ಇಷ್ಟು ದಿನ ನೀವು ವ್ಯಾಪಾರಕ್ಕೆ ಹೋದರೆ ಪ್ರಿಯ ಕುಡುವಲನ್ನು ಯಾವತ್ತೂ ಓದರಿಕಿಲ್ಲ.
ಹ ಹ
ಪ್ರಿಯ, ಈಗ ಯಾಕೆ ಹೋಯ್ತಾ ಇದ್ದೀರಾ?
ಏ ಪ್ರಾಣಸಖಿ, ನನ್ನ ಹತ್ತಿರ ಹಣವನ್ನು ಬಾಳುತ್ತದೆ.
ಹಾ. ಹೌದ್ರಿ.
ಕಳ್ಳನ ಕಾಟು ಜಗತ್ತು ಬಹರುತ್ತಿರುವಾಗ ಆ ಕುಡುಗೋಲನ್ನ ಹಾಕಿದ್ರ ಪೆಟ್ಟಿ ಮಾಸ್ತರ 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 ಅಂತವ್ರು 10 ಹುಡುಗಂತ ನನ್ನ ಕೈಯಾಗ.
ಹಾ ಹಾ. ಹಾ. ಹೌದೇನ್ರಿ?
ಏನ್ ಹಣ ಮಾಡಬೇಡ, ಪ್ರೇಮ ಹವ್ಯಾಸದ ಕೈಗೊಳ್ಬೇಕಾಯ್ತು.
ಹೇಳ್ತೇನೆ ಕೇಳ್ರಿ.
ಪ್ರಾಣಸಖಿ ಚಂದ.
ಆ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ.
ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತಾತೆ, ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತಾತೆ, ನೆನಪ ಬರತಾತೆ ಮನದಾಗೆ ನೇನು ಆಗತಾತೆ, ನೆನಪ ಬರತಾತೆ ಮನದಾಗೆ ನೇನು ಆಗತಾತೆ.
ರಾಜಪುರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ರಾಜಪುರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ.
ರಾಜಪುರ ಜಾತ್ರೆಯಾಗೆ ನನ್ನ ಹಿಂದಿಂದ ಬಂದಾಗ, ರಾಜಪುರ ಜಾತ್ರೆಯಾಗೆ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗೇನೇನು ಆಗತಾತೆ, ಹಿಂದಿಂದ ಬಂದಾಗ ಮನದಾಗೇನೇನು ಆಗತಾತೆ.
ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ನಾ ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ.
ನೀರಿಗೆ ಹೊಂಟಾಗೆ ನನ್ನ ಜೋಡಿ ಬಂದಾಗ, ನೀರಿಗೆ ಹೊಂಟಾಗೆ ನನ್ನ ಜೋಡಿ ಬಂದಾಗ, ಜೋಡಿ ಬಂದಾಗ ಮನದಾಗೇನೇನು ಆಗತದೆ, ಜೋಡಿ ಬಂದಾಗ ಮನದಾಗೇನೇನು ಆಗತದೆ.
ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಊರ ಹುಡುಗಿನ ಮನದಾಗ ಏನೇನು ಆಗತೈತೆ, ಊರ ಹುಡುಗಿನ ಮನದಾಗ ಏನೇನು ಆಗತೈತೆ.
ಹುಬ್ಬಳ್ಳಿ ಹುಡುಗಾನಿ ಅಲ್ಲಿ ಊರ ಹುಡುಗಿನ, ಹುಬ್ಬಳ್ಳಿ ಹುಡುಗಾನಿ ಅಲ್ಲಿ ಊರ ಹುಡುಗಿನ, ಊರ ಹುಡುಗಿನ ಮನದ ಏನೇನು ಆಗತದೆ, ಊರ ಹುಡುಗಿನ ಮನದಾಗೇನೇನು ಆಗತದೆ.
ನಮ್ಮೂರ ಗೋಕಾಕ ನೀ ನನ್ನಿಂದ ದೂರ್ಯಾಗ, ನಮ್ಮೂರ ಗೋಕಾಕ ನೀ ನನ್ನಿಂದ ದೂರ್ಯಾಗ, ನನ್ನಿಂದ ದೂರ್ಯಾಗ ಮನದಾಗ ಏನೇನು ಆಗತೈತೆ, ನನ್ನಿಂದ ದೂರ್ಯಾಗ ಮನದಾಗ ಏನೇನು ಆಗತೈತೆ.
ನಮ್ಮೂರ ಜೋರಾಗಿ ನೀನ ಊರ ಹುಡುಗಿನ, ನಮ್ಮೂರ ಗೋಕಾಕ ನೀ ನನ್ನಿಂದ ದೂರಾಗ, ನನ್ನಿಂದ ದೂರಾಗ ಮನದಾಗೇನೇನು ಅನಸಾತೆ, ನನ್ನಿಂದ ದೂರಾಗ ಮನದಾಗೇನೇನು ಅನಸಾತೆ.
ಏನು ಪ್ರಿಯ, ಇನ್ನು ಮುಂದೆ ಪ್ರಿಯ ನೀವು ಅಂದ್ರೆ ವ್ಯಾಪಾರಕ್ಕಾದ್ರೂ ಹೋಗ್ತಿರಲ್ಲ?
ಪ್ರಾಣಸಿಗೆ ನಾನಾ ವ್ಯಾಪಾರ ಹೋಗ್ತೀನಿ ನೋಡು.
ಪ್ರಿಯ ಮತ್ತಾರು ಹೇಳ್ತಾನೆ ಕೇಳ್ರಿ.
ಪ್ರಾಣಸಿಗೆ ಚಂದವಾಗಿ ಹೇಳ್ಬೇಕು ನಾನು.